ಹರೇ ಹಾ ಆ ಆ ಆ ಹಾ ಹಿ ಹಿ. ತೀವನೆಪ್ಪ ಆದಿಶಕ್ತಿ ಮಾಡತೇವ ಆದಿಶಕ್ತಿ ಮಾಡತೇವ ನೆನಪ.
ನೆನಪ,
ಕೈಯಾಗ ಹಿಡದ ನಾನು ಡಪ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಕೈಯಾಗ ಹಿಡದ ನಾನು ಡಪ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಆಗಬೇಕು ಸಂಪ ಗಾಯನ ಆಗ
ಬೇಕ ಸಂಪ,
ಗಾಯನ ಆಗಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕು ಗಪ್ಪ. ಹಾಲಿಗೆ ಹಾಕಿದಂಗ ಯಪ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಹಾಲಿಗೆ ಹಾಕಿದಂಗ ಯಪ್ಪ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಊರ ಜಗದ ಜಂಪ ಬಾಳಿಗೆರೆ ಊರ ಜಗದ ಬಾಳಿಗೆರೆ ಊರ ಜಗದ ಜಂಪ.
ಜಂಪ,
ದೇವಿಗೆ ಏರ್ಸಿವ ಗಲೀಪ.
ಹಾಗೆ ಆಗ ಹಾಗೆ ಹಾಗೆ.
ದೇವಿಗೆ ಏರ್ಸಿವ ಗಲೇಪ ಗೇಯಗ ಗಾಗಿಯಗ ಗೇಯ.
ಶಿವಗಲಿ ಪಾಗೆ ಹಾಗೆ.
ಏನು ಹೇಳತ್ತೀರ ತಮ್ಮ? ಏ ಭಾಳ ಭಾಳ ಹೇಳತ್ತೀರಪ್ಪ.
ಹೌದೌದು.
ಏನು ಹೇಳತ್ಯಾರು?
ಹೇಳ್ಯಾರು.
ನೀನೇ ಒಬ್ಬಾಕಿ ಸಿದ್ಧಿ ಬ್ಯಾರೆ ಬಂದೇಳತ್ರಿ, ಇಂದು ಸಿದ್ಧಿ ಬ್ಯಾರೆ ಬಂದಾಳತ್ತ.
ಹೌದೌದು. ಹೌದ.
ನಿನಗ ಗೊತ್ತಿಲ್ಲಿಕ್ಕಿ ಸುಡುಗಾಡು ಸಿದ್ಧಿದಾಳ ಅನ್ನೋದಿನ.
ಹೌದೌದು.
ಒಳ್ಳೊಳ್ಳೆಯವ್ರು ಉಳ್ಳಾಡಿ ಹೋಗ್ಯಾರ ಆಕಿ ಮುಂದ.
ಹತ್.
ಕಿವು ಬಂದಾನ್ರಿ ಅಪ್ಪ, ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಾನೋ.
ಹೌದೌದು.
ಆ ನಿನ್ನೆಕಿದ ಏನ್ರ ಕೇಳೇನ್ಯ ನಿನಗನ?
ಏನೂ ಇಲ್ಲ ತಂಗಿ.
ನಿನ್ನೆಕಿದ ನಿನ್ನೆಕಿ ಸಂಗಾಟ ಆತು, ಇಂದ ನನ್ನ ಕೈಯಾಗ ಕಡ್ಯಾಕಾಗ ಅಂದ್ರ ಅಪ್ಪ ದೊಡ್ಡವ.
ಹೌದೌದು. ಹತ್.
ಹಂಗೆ ಹೆಂಗಾಗೈತಿ ಗೊತ್ತೇನಾ?
ಏನಾಯ್ತು ಬಾ ಇಲ್ಲಿ?
ಎಂತಾದ್ರೆ ಒಂದು ಅಂದ್ರ ನೋಡು, ಅವ್ರಿಗೆ ನಾವು ಕಲಾವಿದರಿಗೆ ಅಲ್ಲ ಅನ್ನತಕ್ಕದಲ್ಲ.
ಹೌದೌದು.
ಅವ್ರು ಎಷ್ಟ ಕಲಾ ಮಾಡಲಿ, ಕಲಾ ಅಂದ್ರೆ ಹೆಚ್ಚಿಂದದ ಯಾವ ಲಕ್ಷ್ಮಣ ಮೊದಲ ತಲೆಯಾಗಿರ್ಲಿ.
ಹತ್. ಹೌದು.
ನಿನ್ನಲ್ಲಿರೋದು ಕಲಾನ, ಅಕ್ಕಿಯಲ್ಲಿರೋದು ಕಲಾನ.
ಹೌದೌದು.
ಕಲಾಕ್ ಯಾವ ನಿಂದ ಮಾಡಿ ಹಾಡ್ತಾನಲ್ಲ ಅವನ ತ್ಯಾಕ.
ಹತ್.
ಅದಕ್ಕೆ ಮತ್ತಮ್ಮ ತುಂಬಿದ ಕೊಡ ತುಳ್ಕಂಗಿಲ್ಲ, ಅರಗೊಡಗಕ್ಕೆ ಶಾಂತಿ ಇರಂಗಿಲ್ಲ.
ಏನಾಯ್ತು ಈಗ? ಏನಿಲ್ಲ.
ನೀ ಏನು ನೀನು ಹುಟ್ಟಿಂದ ಕಣ್ಣು ತೆರೆದು ಎಟ್ಟು ಮಾತಾಡ್ಲಕತ್ತಿದಿ?
ಹೌದು.
ಎಲ್ಲ ನಾ ಮಾಡೀನಿ. ಮತ್ತೆ ಒಳಗೊಂದು ಸುದ್ದಿ ತಂದಾನ್ರಿ ತಮ್ಮ.
ಏನ್ ಒಳಗ? ಹತ್.
ಹೇಳತ್ತೇರಿ, 10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನು, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಏನತ್ತ? ಹೌದು. ಹೌದೌದು.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ, ಮತ್ತು ದೇವ್ರಂತ ನಡ್ಕೊಂಡು ಅವಂಗ ಸಿಕ್ಕೇ ಸಿಗ್ತಾನ ಅಂತ ಹೇಳತ್ಯಾರ.
ಹತ್. ಹೌದೌದು.
ಯಾವ ದೇವ್ರ ಸುದ್ದಿ ಹೇಳತಿ?
ಯಾವ್ದೇನವ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಹೌದೌದು.
ನೀ ಹೇಳೋದಾಗದ ಹೆಂಗಾಲೈತಿ ಗೊತ್ತೇನಾ?
ಹೆಂಗ ತಂಗಿ?
ಮಂದಿಗೆ ಬದನಿಕಾಯಿ ತಿನ್ನಬೇಡ ಅನ್ನೋದು ನೀ ಅಡಗಾಯಿ ಮಾಡಿ ಹೊಡಿದಾಗ್ಲಕತ್ತದ.
ಹೌದೌದು.
ದೇವ್ರು ಯಾವ ದೇವ್ರ?
ಯಾವ್ದೇವ್ರಿ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿಯೊಳಗ ಇಟ್ಟು ಮನಿಯೊಳಗ ತೊಳೆದ ಪೂಜೆ ಮಾಡಿದ್ರ ಅದ ದೇವ್ರಾಗ್ತದ.
ಹತ್. ಹೌದೌದು.
ಅದ ಕಲ್ಲು ಹೋದ ಅಡವ್ಯಾಗ ಹೋಗಿದ್ರ ಕಾಡಗಲ್ಲಾಗ್ತದ.
ಹತ್.
ಅದ ಕಲ್ಲು ತಂದ ಭೂಮಿಯಾಗ ಹೋಗಿದ್ರ ಸೀಮಿಗಲ್ಲಾಗ್ತದ.
ಹೌದು.
ಎಲ್ಲೈತಿ ದೇವ್ರ?
ಏನೇ ತಮ್ಮ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ಆತು.
ಹೌದು.
ನಿಮ್ಮ ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ಇಂದ ಹೊತ್ತು ಮುಣಗೋ ತನಕ ಅಪ್ಪ ಅಪ್ಪ ಆಗೇ ಉಳಿಬೇಕು ನೀವು ಗಂಡ ಹಾಡೋರು.
ಏನಾಗೈತಿ? ಹೌದು.
ತೀವ್ರತೆಯರಿಗೆ ಗಂಡ ಬೇರೆ, ಭೂಮಿ ಗಂಡ ಮಳೆರಾಜ ಅಂತೂ ಇದ್ದೇ ಇರ್ತಾನ.
ಹೌದೌದು. ಹತ್.
ಈಗ ಹೆಂಗ ದೈವದವ್ರೆ ಶಾಂತ ರೀತಿಯಾಗಿ ಕೂತ್ ಹಾಡ ಕೇಳತ್ತೀರಲ್ಲ, ಹೊತ್ತು ಮುಣಗೋ ತನಕ ಗಪ್ಪು ಕೂತ್ ಹಾಡ ಕೇಳೋದಗದ ನಿಮ್ಮದ.
ಹೌದು. ಹೌದೌದು.
ಈ ಗಂಡ ಹಾಡು ಕಣದಾಳ ಲಕ್ಷ್ಮಣನ ಮೇಟಿಗೆ ಹಚ್ಚೋದಗದ ನಂದ.
ಹತ್.
ನೀವು ದನಿಗೆ ಮಾಡಬೇಡ್ರಿ ಮತ್ತು ಒಟ್ಟ ಹಾಡಾಗ.
ಹೌದೌದು.
ಯಾಕಂದ್ರೆ ಕಣದಾಳ ಲಕ್ಷ್ಮಣ ಮಸಿಬಿನಾಳ ವಿದ್ಯೆ ಅಂದ್ರೆ ಹೆಂಗ?
ಏನಾತು? ಹ್ಯಾಂಗ್ರಿ?
ಒಂದು ಕರಿ ಕೋರ್ಟ್ ಹಾಕೊಂಡಂತ ವಕೀಲರಿದ್ದಂಗ, ಕೂತಿರೋ ದೈವ ಅಂದ್ರೆ ಒಂದು ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗ.
ಹೌದು. ಹೌದೌದು.
ಜಜ್ಮೆಂಟ್ಗೆ ಕೊಟ್ಟನ್ರಿ, ವಕೀಲಾಗಿ ಓಡಾಡೋದಾಗದ ಮಾಡಬೇಡ್ರಿ ನಡ್ಬಾರ ಕೊಟ್ಟ.
ಹೌದು.
ಅದಕ್ಕೆ ತಮ್ಮ ಭಾಳ ಚಂದ ಹೇಳ್ಯಾರಿ ಹುಡುಗರು ಎದ್ರಪ್ಲೆ ನಡೀಲಿ ಜಗ್ಗಿ ಹಿಡದ.
ಹಾ, ಹೇಳ್ಯಾರ.
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೆ, ಏ ದೈವ ದೇವರ ತಾಯಿ ತಂದೆ ಹವದು.
ದೇವರ ತಾಯ ತಂದೆ ಹೌದು.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದು.
ಏ ಹೊರಗ ಹೊರಗದೆ ಜಗಬಾವದೋ ಏ ಅಗ ಗಾಗೆ ಗಾಗೆ.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದು.
ಏ ಹೊರಗ ಹೊರಗದೆ ಜಗಬಾವದೋ ಏ ಅಗ ಗಾಗೆ ಗಾಗೆ.
ಭಕ್ತಿ ಬೇಕು ಮೊದಲ ಪೋಕ್ತ,
ಮಾನವರಲ್ಲಿ ಭಕ್ತಿ ಬೇಕು ಮೊದಲ ಪೋಕ ಮಾನವರಲ್ಲಿ, ಪೋಕ ಮಾನವರಲ್ಲಿ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವನಲ್ಲಿ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ.
ಪೋಕ ಮಾನವರಲ್ಲಿ
ಏ ಯುಕ್ತ ಮಾನವನ ಕರ್ತವ್ಯ.
ಮಾನವನ ಕರ್ತವ್ಯ.
ಏ ನೀತಿನೇ ಮಾಹಿತಿ ಸೌಮ್ಯ ಸದಾ ಮಾತಾಡಿದಂಗ ಅಲ್ಲೋ ಈ ಭವ್ಯ.
ಏ ಮಾತಾಡರಂಗಾಲ ಏ ಭವ್ಯ ಏ ಅಗ ಹಾಗೆ ಹಾಗೆ.
ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ
ಏ ಮಾತಾಡರಂಗಾಲ ಏ ಭವ್ಯ ಏ ಅಗ ಹಾಗೆ ಹಾಗೆ.
ಈ ಭವ್ಯ. ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ
ಹೌದು.
ಏ ನಿನ್ನ ಆಯುಷ್ಯ ಕಳಿ ಬ್ಯಾಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಏ ಕಾವ್ಯ ಕೇಳದೊಂದ ಕಾವ್ಯ ಏ ಅಗ ಹಾಗೆ ಹಾಗೆ.
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಏ ಕಾವ್ಯ ಕೇಳದೊಂದ ಕಾವ್ಯ ಏ ಅಗ ಹಾಗೆ ಹಾಗೆ.
ನಾನ್ಯಾರು ಎಲ್ಲಿಗೆ ಹೋಗೋದೆದನಾರೆ,
ಹೋಗೋದೇವನರಿಬೇಕು ಅರಿಬೇಕು ದೇವರಿಬೇಕು
ಅಹಂಕಾರ ಬೀಜ ಹೊರಿಬೇಕು.
ಹೊರಿಬೇಕು ಏ ಅಗ ಹಾಗೆ ಹಾಗೆ.
ದೃಢ ಭಕ್ತಿದಿಂದ ನೀ ತ್ರಿಕಾಲದಲ್ಲಿ ದುಡಿ
ಏಕಾಲದಲ್ಲಿ ದುಡಿಬೇಕು ದುಡಿಬೇಕು ದೇವ ತೊಯಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು.
ಬೇಕು ಆಗ ಹಾಗೆ ಹಾಗೆ.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ,
ತನ್ನಂತೆ ಪರರೆಂದು ಭಾವಿಸಿ,
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಭಾವಿಸಿ ನಡೆ. ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲಾರ.
ಮನೆಯಲ್ಲಿ ದೇವರದ ಮನೆ
ದೇವರಿದ್ದ ಮರತ ಏ ಹೊರಗ ಹುಡುಕಿದರೆ ಅಲ್ಲಿ.
ಎಲ್ಲ ಜಗವದು ಹಾಗೆ ಹಾಗೆ.
ಏನ್ ಹೇಳತ್ತಿರ್ತಮ್ಮ?